ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ನಗರಸಭೆ ಬಹುತೇಕ ಕಾಂಗ್ರೆಸ್ ಅಧಿಕಾರ ಹಿಡಿಯುವ ಬಹುತೇಕ ಲಕ್ಷಣಗಳು ಮತ್ತು ವಾತಾವರಣ ಮತ್ತು ಅದರ ಬಲ, ಆಡಳಿತ ಬಲ, ಸರ್ಕಾರದ ಬಲ, ಶಾಸಕರ ಬಲ ಎಲ್ಲವೂ ಮೇಲುನೋಟಕ್ಕೆ ಅದ್ಭುತವಾಗಿ ಇದ್ದೇ ಇತ್ತು. ಆದರೆ ಬಿ ಜೆ ಪಿಯ ಪ್ರಣಿ ರಣತಂತ್ರ ಏನೂ ಸಹ ಇಲ್ಲಿ ನಡೆಯಲಿಲ್ಲ. ಕಳೆದ ನಾಲ್ಕು ದಿನಗಳ ಹಿಂದೆ ಬಿ ಜೆ ಪಿ ಸಿದ್ಧತೆ ಮಾಡಿಕೊಂಡಿದ್ದಂತಹ ಪ್ರಿಪ್ರೇಷನ್ಗಳು ನೋಡಿದ್ರೆ ಏನೋ ಕಾಂಗ್ರೆಸ್ ಅವರೇ ಒಂದು ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಹಿನ್ನಡೆಗೆ ಇರುವಂಥ ಪರಿಸ್ಥಿತಿಗೆ ವಾತಾವರಣ ಕ್ರಿಯೇಟ್ ಆಗಿತ್ತು. ಆದರೆ ಕಾಂಗ್ರೆಸ್ ರಣತಂತ್ರಕ್ಕೆ ಬಿ ಜೆ ಪಿಯವರು ಮೋಡ ಕವಿದ ವಾತಾವರಣದಲ್ಲಿ ಮಂಕಾಗಿ ಬಿಟ್ಟರು. ಕೊಳ್ಳೇಗಾಲ ನಗರಸಭೆ ಹಿಂದೆಂದೂ ಕಂಡಿರದಂಥ ಅಚ್ಚರಿಯ ರಿಸಲ್ಟ್ಗಳನ್ನು ಮತ್ತು ಅಚ್ಚರಿಯ ಫಲಿತಾಂಶ ಮತ್ತು ನಗರಸಭೆಯ ಆಡಳಿತ ವ್ಯವಸ್ಥೆಗೆ ಕೊನೆಯ ಅವಧಿ ಒಂದು ವರ್ಷದ ಅಂದರೆ ಒಟ್ಟು ಹದಿನಾಲ್ಕು ತಿಂಗಳ ಅವಧಿಗೆ ಮತ್ತೊಮ್ಮೆ ರೇಖಾ ರಮೇಶ್ ಅವರು ಅಧಿಕಾರ ಗದ್ದುಗೆಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊಳ್ಳೇಗಾಲ ಕ್ಷೇತ್ರ ಶಾಸಕ ಎ ಆರ್ ಕೃಷ್ಣಮೂರ್ತಿಯವರು ಕಳೆದ ಚುನಾವಣಾ ಸಂದರ್ಭದಲ್ಲಿ ಮೂರು ಬಿ ಜೆ ಪಿ ಸದಸ್ಯರುಗಳನ್ನು ತಮ್ಮ ಬುಟ್ಟಿಗೆ ಅಥವಾ ತಮ್ಮ ಬಲಕ್ಕೆ ಹಿಡಿದುಕೊಂಡಿದ್ದರೂ ಸಹ ಅದೇನು ದೊಡ್ಡ ಮಟ್ಟದ ಅವರಿಗೆ ಅವರು ಬಂದಿದ್ದರೂ ಒಂದು ಅಚ್ಚರಿಯ ಬೆಳವಣಿಗೆ ಆಗಿದ್ದರೂ ಸಹ ಬಹುತೇಕ ಅವರು ತಟಸ್ಥವಾಗುತ್ತಾರೋ ಇಲ್ಲ ಬಿ ಜೆ ಪಿಗೆ ವಿಪ್ ಕೊಟ್ಟಿರುವ ಪ ಹಿನ್ನೆಲೆಯಲ್ಲಿ ಅವರು ಮುಂದೆ ಏನು ನಿರ್ಧಾರ ತೆಗೆದುಕೊಳ್ಳುತ್ತಾರೋ ಎನ್ನುವ ದೊಡ್ಡ ಮಟ್ಟದ ಚರ್ಚೆ ಕಾಂಗ್ರೆಸ್ ವಲಯದಲ್ಲಿ ಮತ್ತು ನಗರಸಭಾ ಸದಸ್ಯರ ವಲಯದಲ್ಲಿ ಮತ್ತು ಆಡಳಿತ ಹಿಡಿಯುವ ಚುಕ್ಕಾಣಿ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಹಾಗಾಗಿ ಕಳೆದ ಎರಡು ದಿನಗಳಿಂದ ಶಾಸಕರು ತೆಗೆದುಕೊಂಡ ದಿಢೀರ್ ನಿರ್ಧಾರಗಳು, ಮೈಸೂರಿನ ಜಲದರ್ಶಿನಿ ನಡೆದಂತಹ ವೀಕ್ಷಕರ ಸಭೆಗಳು, ಸುದರ್ಶನ್ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಮತ್ತು ಪುಟ್ಟರಂಗ ಶೆಟ್ಟಿಯವರು ಮತ್ತು ಕೊಳ್ಳೇಗಾಲ ಇಬ್ಬರು ಮಾಜಿ ಶಾಸಕರುಗಳನ್ನು ಕೂಡ ಅಲ್ಲಿ ಕರೆಸಿಕೊಂಡು ಮಾತನಾಡಿರುವ ಚರ್ಚೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಬಲವಿತ್ತು. ರೇಖಾ ರಮೇಶ್ ಅವರು ಬಹುತೇಕ ಕೃಷ್ಣಮೂರ್ತಿಯವರ ಬಲದಿಂದ ಅಧ್ಯಕ್ಷರಾಗಿದ್ದರಲ್ಲಿ ಎರಡು ಮಾತಿಲ್ಲ. ಉಪಾಧ್ಯಕ್ಷರಾಗಿ ಎ ಪಿ ಶಂಕರ್ ಸಹ ಕೃಷ್ಣಮೂರ್ತಿಯವರ ಎರಡೂ ಅಭ್ಯರ್ಥಿಗಳು ಅವರ ಪರವಾಗಿ ಇದ್ದಂಥದ್ದು ಬಹುತೇಕ ಇತ್ತು. ಆದರೆ ಕಾಂಗ್ರೆಸ್ ವಲಯದಲ್ಲಿ ಮತ್ತಿಬ್ಬರು ಆಕಾಂಕ್ಷಿಗಳು ಸಹಜವಾಗಿದ್ದಂಥ ಎಸ್ ಸಿ ದಲಿತ ಎಸ್ ಸಿ ಪರಿಶಿಷ್ಟ ಪಂಗಡ ಜಾತಿಯ ಮತ್ತೊಬ್ಬರು ಮಹಿಳಾ ಸದಸ್ಯರು ಇಪ್ಪತ್ತೇಳನೇ ವಾರ್ಡಿನ ಪುಷ್ಪಲತಾ ಶಾಂತರಾಜ್ ಅವರು ಬಹುತೇಕವಾಗಿ ತನಗೆ ಅವಕಾಶ ಕೊಡಬೇಕು, ಅವರಿಗೆ ಒಂದು ಮತ್ತೊಂದು ಕಳೆದ ಬಾರಿ ಅವಕಾಶ ಆಗಿದೆ, ಹೀಗಾಗಿ ತನಗೆ ಇನ್ನೊಂದು ಬಾರಿ ನನಗೆ ಮತ್ತು ನನಗೆ ಅವಕಾಶವೇ ಸಿಕ್ಕಿಲ್ಲ, ಹಾಗಾಗಿ ಕಡೆ ಅವಧಿಯಲ್ಲಿ ನನಗೆ ಅವಕಾಶ ಮಾಡಿಕೊಡಿ ಅಂತ ಅವರು ಬೇಡಿಕೆ ಇಟ್ಟಿದ್ದರು. ಸಾಮಾಜಿಕ ನ್ಯಾಯದಡಿ ಎರಡನೇ ವಾರ್ಡಿನ ಭಾಗ್ಯಮ್ಮ ಸೋಮು ಅವರು ಕೂಡ ಪ್ರಬಲವಾಗಿ ಫೈಟ್ ನೀಡಿದ್ದರು ಮತ್ತು ಮಾಜಿ ಹಾಲಿ ಎಮ್ ಎಲ್ ಸಿ ಆದಂಥ ಡಾಕ್ಟರ್ ತಿಮ್ಮಯ್ಯವರ ಮುಖಾಂತರ ಅವರು ಕೂಡ ಒತ್ತಡ ತಂದಿದ್ದರು. ಪುಷ್ಪಲತಾ ಶಾಂತರಾಜ್ ಅವರು, ಮುಡುಗುಂಡೆ ಶಾಂತರಾಜ್ ಅವರು ಬಹುತೇಕ ಜಯಣ್ಣವರ ಆಪ್ತ ಬಣದಲ್ಲಿ ಅವರ ಆಪ್ತ ಸಹಾಯಕರಾಗಿ ದುಡಿದಿದ್ದಂಥ ಹಿನ್ನೆಲೆಯಲ್ಲಿ ಅವರಿಗೆ ಬಹುತೇಕ ಜಯಣ್ಣವರ ಕೃಪಾ ಕಟಾಕ್ಷ ಬಹುತೇಕ ಇತ್ತು ಮತ್ತು ಲೋಕಸಭಾ ಸದಸ್ಯರ ಅಥವಾ ಇನ್ನಿ ಇನ್ನಷ್ಟು ಪ್ರಬಲ ರಾಜಕಾರಣಿಗಳಿಂದ ಒತ್ತಡ ತಂದಿದ್ದರೂ ಕೂಡ ಕೃಷ್ಣಮೂರ್ತಿಯವರು ಚಮಕಿಮಕ್ಕೆನ್ನದೆ ನೇರವಾಗಿ ರೇಖಾ ರಮೇಶ್ ಅವರನ್ನು ಅಭ್ಯರ್ಥಿ ಮಾಡಿದರು. ಇದು ಭೀಮನಗರಕ್ಕೆ ಮತ್ತೊಂದು ನಾಲ್ಕು ಬಾರಿಯಿಂದ ಐದನೇ ಬಾರಿ ಅವಕಾಶ ಸಿಕ್ಕಿದಂಥ ಒಂದು ವಿಶೇಷವಾಗಿದೆ. ಎರಡನೇ ಬಾರಿ ಅಧ್ಯಕ್ಷರಾಗಿದ್ದಂತಹ ಭಾಗ್ಯ ರೇಖಾ ರಮೇಶ್ ಅವರಿಗೆ ಮತ್ತು ಪತಿ ಪತ್ನಿಯರಿಬ್ಬರು ಕೂಡ ಅಧ್ಯಕ್ಷರಾಗಿದ್ದಂಥ ಯೋಗ ಇದೆ. ಹಾಗಾಗಿ ಒಂದು ವಿಶೇಷವಾದಂಥ ದಿನ ಅಂತ ಹೇಳ್ಬೋದು ಕಾಂಗ್ರೆಸ್ನ ವಲಯದಲ್ಲಿ, ಕಾಂಗ್ರೆಸ್ಗೆ ಅದು ಭೀಮನಗರದ ವಲಯದಲ್ಲಿ ಮತ್ತಷ್ಟು ಖುಷಿ ತಂದಿರುವಂಥ ವಿಚಾರ ಅವರಿಗೆ. ಹಾಗಾಗಿ ಇಲ್ಲಿ ಹರ್ಷೋಲ್ಲಾಸ, ಪಟಾಕಿ ಸಿಡಿಸುವ ಸಿಹಿತ ಸಂಭ್ರಮ, ಹಾಗಾಗಿ ಎಲ್ಲವೂ ಕೂಡ ಅದ್ಧೂರಿಯಾಗಿ ನೆರವೇರಿತು. ವಿಶೇಷ ಅಂದರೆ ಬಿ ಜೆ ಪಿಯ ಹದಿಮೂರು ಸದಸ್ಯರು ಬಲ ಇತ್ತು, ಕಾಂಗ್ರೆಸ್ ಹನ್ನೆರಡು ಸದಸ್ಯರ ಬಲ, ಎರಡು ಬಿ ಎಸ್ ಪಿ, ನಾಲ್ಕು ಪಕ್ಷೇತರ ಸದಸ್ಯರುಗಳು ಇದ್ದರೂ ಸಹ ಇಲ್ಲಿ ರಾಜಕೀಯ ರಣತಂತ್ರಗಳು ಏನೂ ನಡೀಲಿಲ್ಲ. ಮಾಜಿ ಸಚಿವ ಎನ್ ಮಹೇಶ್ ಅವರು, ರಾಜ್ಯ ಉಪಾಧ್ಯಕ್ಷರು ಬಿ ಜೆ ಪಿಯವರು ಮತ್ತು ಮಾಜಿ ಶಾಸಕರು ಹಾಗೂ ಲೋಕಸಭಾ ಅಭ್ಯರ್ಥಿಯಾದಂಥ ಬಾಲರಾಜ್ ಅವರು ಕೂಡ ನಗರಸಭಾ ವಿಚಾರದಲ್ಲಿ ಒಂದಷ್ಟು ಇಬ್ಬರು ಭಾಳ ಗೇಮ್ ಪ್ಲ್ಯಾನ್ಗಳನ್ನು ಆಡಿದರು. ಕಳೆದ ಬಾರಿ ನಾನು ಈ ಕಳೆದ ಬಾರಿ ಏಳು ಜನ ಸದಸ್ಯರುಗಳು ಅನರ್ಹತೆ ಆಗಿದ್ದಂಥ ಬಿ ಎಸ್ ಬಿ ಜೆ ಪಿಗೆ ಬಂದ ಮೇಲೆ ಬಿ ಜೆ ಪಿ ಏಳು ಸದಸ್ಯರುಗಳು ಗೆಲುವಿನ ಕಾ ಗೆಲ್ಲ ಗೆಲ್ಲುವುದಕ್ಕೆ ಮಹೇಶ್ ಅವರ ರಣತಂತ್ರ ಮೂಲ ಕಾರಣ ಅಂತ ಹೇಳಲಾಗ್ತಿದ್ರು ಸಹ ಆಗ ಸೋಮಣ್ಣ ಅವರ ರಾಜಕೀಯ ಬಲ ಮತ್ತು ಅದಕ್ಕೆ ಸಿಕ್ಕಾದಂಥ ಎಲ್ಲ ಆರ್ಥಿಕ ಬಲನೋ ಅಥವಾ ಇನ್ಯಾವುದೋ ಬಲ ಇತ್ತು. ಆದರೆ ಈಗ ಇವರಿಗೆ ಗೆ ಅವರ ಗೆಲುವಿಗೆ ಅವ್ರಿಗೆ ಟಿಕೆಟ್ ಕೊಡಿಸುವಲ್ಲಿ ಮಹೇಶ್ ಅವರ ಪಾತ್ರ ಬಹುತೇಕ ಇತ್ತು. ಬಟ್ ಅವರೆಲ್ಲರೂ ಸಹ ಅವರ ಆಪ್ತ ಬಲ ಇಪ್ಪತ್ತಾರನೇ ವಾರ್ಡಿಂದ ಜಗದೀಶ್ ಅವರ, ನಾಗಸುಂದರಮ್ಮ ಜಗದೀಶ್ ಆಗ್ಬೋದು, ರಾಮಕೃಷ್ಣ ಆಗ್ಬೋದು, ಹೀಗೆ ಭಾಳಷ್ಟು ಯಾರ್ಯಾರಿದ್ದರು, ಏಳನೇ ವಾರ್ಡ್ ಸದಸ್ಯರುಗಳಾಗ್ಬೋದು, ಹೀಗೆ ಮಹೇಶ್ ಅವರ ಆಪ್ತ ಬಣ ಇದ್ದಂತೆ ಎಲ್ಲರೂ ಬಹುತೇಕ ಸದಸ್ಯರುಗಳು ಅಲ್ಲಿಂದ ಬಿಟ್ಟು ಬಿ ಜೆ ಪಿ ಬಣದಿಂದ ಕಾಂಗ್ರೆಸ್ಗೆ ಒಂದು ರೀತಿ ಬಾಹ್ಯ ಬೆಂಬಲವನ್ನು ಕೊಟ್ಟಂಗೆ ಕಾಣ್ತಾ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸರಿ ಕಾಣ್ತದೋ ಗೊತ್ತಿಲ್ಲ. ಅದು ಅದು ಅಧಿಕೃತವಾಗಿ ಇಲ್ಲದೇ ಇದ್ದರೂ ಕೂಡ ಎಲ್ಲವೂ ಕೂಡ ತಟಸ್ಥ ನಿಲುವನ್ನು ನೋಡಿದಾಗ ಚಿಂತು ಪರಮೇಶ್ವರ್ ಉಪಾಧ್ಯಕ್ಷ ಸ್ಥಾನಕ್ಕೆ ವಿಪ್ನಲ್ಲಿ ಎಲ್ಲ ವಿಪ್ಗಳ ಕಾಪಿನಲ್ಲಿ ಚಿಂತು ಪರಮೇಶ್ವರ್ ಅವರ ಹೆಸರು ಒಂದಿತ್ತು. ಆ ಅಧ್ಯಕ್ಷ ಸ್ಥಾನಕ್ಕೆ ಯಾರ ಹೆಸರು ಇರಲಿಲ್ಲ. ಬಿ ಜೆ ಪಿಲಿ ಗೆದ್ದಿದ್ದಂತೆ ಎರಡು, ಒಂದು ಮಾನಸ ವರದರಾಜ್ ಅವರು ಮತ್ತು ಇಲ್ಲಿ ಮತ್ತು ಇಪ್ಪತ್ತಾರನೇ ವಾರ್ಡಿನ ನಾಗಸುಂದರಮ್ಮ ಜಗದೀಶ್ ಅವರ ಹೆಸರು, ಇಬ್ಬರಲ್ಲಿ ಯಾರೋ ಒಬ್ಬರ ಹೆಸರು ಇರಬೇಕಾಗಿತ್ತು. ಹಾಗಾಗಿ ಅವರು ಹಿಂದೆ ಹಿಂದೆ ಸರಿದಿದ್ರು ಅಂತನೋ ಅಥವಾ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ ಅಂತನೋ ಅಥವಾ ವರಿಷ್ಠರು ಕೂತ್ಕೊಂಡು ಮಾತಾಡಿಲ್ಲ ಅಂತನೋ ಅಥವಾ ಶಾಸಕರು ಮಾಜಿ ಸಚಿವರು ಇಬ್ಬರು ಕೂಡ ಸಮಾನತೆ ಸಮತಲ ಕೂತ್ಕೊಂಡು ಮಾತಾಡಿಲ್ಲ ಅಂತನೋ.
ಮಾನ್ಯ ಸರ್ಕಾರದ ಅಧಿಸೂಚನೆಯಂತೆ ಹಾಗೂ ಜಿಲ್ಲಾಧಿಕಾರಿ ಆದೇಶದಂತೆ ನಾವು ಕೊಳ್ಳೇಗಾಲ ನಗರಸಭಾ ವ್ಯಾಪ್ತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಈ ದಿನ ಚುನಾವಣೆ ಪ್ರಕ್ರಿಯೆಗೆ ನಿಗದಿಪಡಿಸಿದ್ವಿ.
ಬನ್ನಿ ಉಪಾಧಿಕಾರಿಗಳು.
ಬೆಳಗ್ಗಿಂದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ಈಗ ಅಂತ್ಯಗೊಂಡಿರುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಾಮಪತ್ರ ಸಲ್ಲಿಸಲು ನಾವು ಕಾಲಾವಕಾಶ ಕೊಟ್ಟಿದ್ವಿ. ಈ ಒಂದು ಕಾಲಾವಕಾಶದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂರನೇ ವಾರ್ಡಿನ ಸಿ ಎನ್ ರೇಖರ್ ಅವರು ನಾಮಪತ್ರ ಸಲ್ಲಿಸುತ್ತಾರೆ.
ಉಪಾಧ್ಯಕ್ಷ ಸ್ಥಾನಕ್ಕೆ ಹದಿನಾಲ್ಕನೇ ವಾರ್ಡಿನ ಎ ಪಿ ಶಂಕರ್ ಅವರು ನಾಮಪತ್ರ ಸಲ್ಲಿಸಿ- ಸಲ್ಲಿಸಿರುತ್ತಾರೆ.
ಒಂದೊಂದೇ ನಾಮಪತ್ರ ಸರ್.
ಒಂದೇ ನಾಮಪತ್ರ. ಈ ಒಂದು ನಾಮಪತ್ರಗಳು ಅಂಗೀಕಾರಗೊಂಡಿರ್ತದೆ. ನಾವು ಒಂದು ಗಂಟೆಯಿಂದ ನಾಮಪತ್ರಗಳನ್ನ ಪರಿಶೀಲಿಸಿ ಹಿಂತೆಗೆದುಕೊಳ್ಳಲು ಕಾಲಾವಕಾಶ ಕೊಟ್ಟಿದ್ವಿ. ಯಾವೊಬ್ಬ ಅಭ್ಯರ್ಥಿ ಕೂಡ ಹಿಂತೆಗೆದುಕೊಂಡಿರುವುದಿಲ್ಲ. ಹಾಗಾಗಿ ಅಂಗೀಕಾರಗೊಂಡ ನಾಮಪತ್ರವನ್ನು ಮೂರನೇ ವಾರ್ಡಿನ ಸದಸ್ಯರಾದಂಥ ಸಿ ಎನ್ ರೇಖರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಂಡಿರ್ತಾರೆ, ಅವಿರೋಧವಾಗಿ ಆಯ್ಕೆಗೊಂಡಿರ್ತಾರೆ. ಹಾಗೆ ಹದಿನಾಲ್ಕನೇ ವಾರ್ಡಿನ ಎ ಪಿ ಶಂಕರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿರ್ತಾರೆ.
ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿ ರೇಖಾ ರಮೇಶ್ ಅವರು ಮತ್ತೆ ಉಪಾಧ್ಯಕ್ಷರಾಗಿ ಎ ಪಿ ಶಂಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತ ಎಲ್ಲಾ ಸದಸ್ಯರುಗಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ, ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ.
ಸರ್, ಕ್ಯಾಂಡಿಡೇಟ್ ಆಯ್ಕೆಗೆ ತುಂಬಾ ಜಟಾಪಟಿ ನಡೀತು ಅಂತ ಚರ್ಚೆ ಇದೆ.
ಯಾವುದೇ ಜಟಾಪಟಿ ಇಲ್ಲ. ಸರ್ವಾನುಮತದಿಂದ ನಮ್ಮ ಆ, ಹಿರಿಯರಾದಂತಹ ಶಾಸಕರಾದಂತಹ ನಮ್ಮ ಕೃಷ್ಣಮೂರ್ತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಆ, ಸುದರ್ಶನ್ we are Sudarshan ಅವರು ವೀಕ್ಷ- ವೀಕ್ಷಕರಾಗಿ ನಮ್ಮ ಪಕ್ಷದಿಂದ ಬಂದಿರೋ ಅವ್ರ ಸಮ್ಮುಖದಲ್ಲಿ ಎಲ್ಲ ಸದಸ್ಯರ ಏಕಾಂಗಿಯಾಗಿ ಎಲ್ಲ ಸದಸ್ಯರನ್ನು ಕರೆದು ಅವರ ಅಭಿಪ್ರಾಯನ ಸಂಗ್ರಹಣೆ ಮಾಡಿ ಅವ್ರು ಏನು ಅಭಿಪ್ರಾಯನ ಕೊಟ್ಟರು ಅದು ತಕ್ಕಂತೆ ಅವರು ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಮಾಡಿರುವಂತದ್ದು. ಯಾವುದೇ ರೀತಿಯ ಗೊಂದಲ ನಮ್ಮಲ್ಲಿಲ್ಲ.
ಬಿಜೆ ಸರ್ ಸರ್ ಬಿಜೆಪಿ ಸದಸ್ಯರು ತಮ್ಮ ಜೊತೆ ಹನ್ನೊಂದು ಜನ ಬರ್ತಾ ಇದಾರಂತೆ ಸರ್ ಇದು.
ಖಂಡಿತವಾಗ್ಲೂ ಸಾಮಾಜಿಕ ನ್ಯಾಯ ಸಿಗುವಂಥದ್ದು ತಮಗೆಲ್ಲ ತಿಳಿದಿರೋ ಕಾಂಗ್ರೆಸ್ ಪಕ್ಷದಲ್ಲೇ ಸಾಮಾಜಿಕ ನ್ಯಾಯ ಸಿಗುವಂಥದ್ದು. ನಮ್ಮ ಪಕ್ಷ ಯಾವತ್ತೂ ಕೂಡ ಅದಕ್ಕೆ ಬದ್ಧವಾಗಿರುತ್ತೆ. ಈಗಲೂ ಕೂಡ ಸಾಮಾಜಿಕ ನ್ಯಾಯನ ನಮ್ಮ ಆ, ಶಾಸಕರು ಅಂದ್ರೆ ಕೃಷ್ಣಮೂರ್ತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಕೊಟ್ಟಿರುವಂಥದ್ದು.
ನಗರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಅಂಗವಾಗಿ ಈ ದಿವಸ ಏನು ಚುನಾವಣೆ ಆಯೋಗ ದಿನಾಂಕವನ್ನು ಗೊತ್ತುಪಡಿಸಿತ್ತು, ಆ ಪ್ರಯುಕ್ತ ಹಲವಾರು ತಿಂಗಳುಗಳಿಂದ ನೆನೆಗೆ ಬಿದ್ದಿದ್ದಂಥ ಈ ಒಂದು ಪ್ರಕ್ರಿಯೆ ಇವತ್ತು ಯಶಸ್ವಿಯಾಗಿದೆ ಅಂತ ಹೇಳಿ ತಪ್ಪಾಗೋದಿಲ್ಲ. ನಾನು ಶಾಸಕನಾದ ಮೇಲೆ ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಅವರು ಸಂಸದೆಗೆ ಆಯ್ಕೆಯಾದ ಮೇಲೆ ಲೋಕಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರುವಂತ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಈಗಾಗಲೇ ಟಿ ನರಸೀಪುರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಆಡಳಿತಾಧಿಕಾರಕ್ಕೆ ಬಂದಿದೆ. ಮತ್ತೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ನಗರಸಭೆಯು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತವನ್ನ ಅಲ್ಲಿ ಮಾನ್ಯ ಎಚ್ ಸಿ ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಟಿ ನರಸೀಪುರದಲ್ಲಿ, ಮಾನ್ಯ ದರ್ಶನ್ ಧ್ರುವನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ನಂಜನಗೂಡಿನಲ್ಲಿ, ಹಾಗೆ ಗುಂಡ್ಲುಪೇಟೆಯಲ್ಲಿ ಮಾನ್ಯ ಗಣೇಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಈ ದಿವಸ ಕೊಳ್ಳೇಗಾಲದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಚುನಾವಣೆ ನಡೆದು ಕಾಂಗ್ರೆಸ್ ಪಕ್ಷ ಈ ಎಲ್ಲ ಪುರಸಭೆ ನಗರಸಭೆಯಲ್ಲಿ ಅಧಿಕಾರ ಹಿಡಿಯುವಂಥದ್ದಕ್ಕೆ ಇವತ್ತು ಅವಕಾಶ ಆಗಿದೆ. ಸೋಮವಾರ ಚಾಮರಾಜನಗರದಲ್ಲಿ ಮಾನ್ಯ ಪುಟ್ಟರಂಗ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಅಲ್ಲಿಯೂ ಕೂಡ ಚುನಾವಣೆ ನಡೆದು ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂತ ಎಲ್ಲ ಸಾಧ್ಯತೆಯನ್ನ ನಾವು ಕಾಣ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಅಧಿಕಾರ ವಹಿಸಿಕೊಂಡ ಮೇಲೆ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹಿಂದೆ ಹದಿಮೂರು ಹದಿನೆಂಟರಲ್ಲಿ ಭಾಗ್ಯಗಳ ಭಾಗ್ಯ ಅಂತೇಳಿ ಇವತ್ತು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಹಾಗೆ ಈ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳ ವಿಶ್ವಾಸವನ್ನ ಅವರು ಘೋಷಣೆಯನ್ನ ಮಾಡಿದ್ರು. ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಅವರು ಅದನ್ನ ಇವತ್ತು ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಯಶಸ್ವಿಯಾಗಿ ಇವತ್ತು ಅನುಷ್ಠಾನಗೊಂಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಹಾಗಾಗಿ ಸಾಮಾನ್ಯ ಜನರೇ ಅಲ್ಲ, ಕಾರ್ಯಕರ್ತರೇ ಅಲ್ಲ, ಮುಖಂಡರುಗಳೇ ಅಲ್ಲ, ನಮ್ಮ ಪಕ್ಷದವರೇ ಅಲ್ಲ, ವಿರೋಧ ಪಕ್ಷದವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾದಂತ ನಿಲುವನ್ನ ತಾಳ್ತಾ ಇರ್ತಕ್ಕಂಥದ್ದು ನೀವು ಕಾಣ್ತಾ ಇದ್ದೀರಾ. ಹಾಗಾಗಿ ಇನ್ನು ಮುಂದೆ ಬರುವಂತಹ ದಿವಸಗಳಲ್ಲಿ ನಮ್ಮ ಪಕ್ಷ ಇವತ್ತೇನು ಶ್ರೀಮತಿ ರೇಖಾ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ಎ ಪಿ ಶಂಕರ್ ಅವರ ಉಪಾಧ್ಯಕ್ಷತೆಯಲ್ಲಿ ಇವತ್ತು ಮಂಡಳಿ ರಚನೆ ಆಗಿದೆ. ಅವರು ಉತ್ತಮವಾದ ರೀತಿಯಲ್ಲಿ ಆ ಜವಾಬ್ದಾರಿ ನಿರ್ವಹಿಸ್ತಾರೆ. ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಗೆ ಅವರು ಕಾರಣಕರ್ತರಾಗ್ತಾರೆ ಅಂತಕ್ಕಂಥ ಅಂಶವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ.
ಸರ್, ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಕೆಲ ಸದಸ್ಯರು ಕೂಡ ನಿಮ್ ಜೊತೆ ಕಾಣಿಸ್ಕೊಂಡಿದ್ರು.
ಇಲ್ಲ, ನಾನು ಮೊದಲಿಂದಲೂ ಕೂಡ ಸರ್ವ ಪಕ್ಷದವರು ನನ್ನ ಜೊತೆಗೆ ಇದ್ದೇ ಇದ್ದಾರೆ. ಇವತ್ತು ನಾನು ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ಎಂಟು ಸಾವಿರ ಮತಗಳನ್ನು ಗಳಿಸಿದ್ರೆ ಅದು ಎಲ್ಲ ಧರ್ಮದ ಎಲ್ಲ ವರ್ಗ ಸರ್ವ ಪಕ್ಷದವರು ಕೂಡ ನನಗೆ ಮತ ನೀಡಿದ್ರಿಂದ ಒಂದು ಲಕ್ಷ ಎಂಟು ಸಾವಿರದ ಮುನ್ನೂರ ಅರವತ್ಮೂರು ಮತ ಬಂತು.
ಸರ್, ಎಷ್ಟು ಜನ ಬಿಜೆಪಿ ಬಂದಿದ್ದಾರೆ
ಅಲ್ಲ, ಇವತ್ತು ಹೆಚ್ಚುವರಿ ಹೆಚ್ಚುವರಿ
ಐವತ್ತೊಂಬತ್ತು ಐವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಮತದಲ್ಲಿ ಗೆಲುವಾಯಿತು.
ಸರ್ ನಿಮ್ಮ ಹತ್ರ? ಸರ್ ಸರ್ ಎಷ್ಟು ಜನ ಬಿಜೆಪಿ ಅವ್ರು ತಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಸರ್?
ಬಿಜೆಪಿ ಅವರು ಹೆಚ್ಚುವರಿಗೆ ನಿಮ್ ಸೇರ್ಕೊಂಡ್ರು ಸರ್ ಇವತ್ತು.
ಸರ್, ಅದು ಅವರ ಪಕ್ಷದ ಆಂತರಿಕ ವಿಚಾರ. ಆ ಸಂದರ್ಭ ಸನ್ನಿವೇಶ ಬಂದಾಗ ಅದ್ರ ಬಗ್ಗೆ ಮಾತನಾಡ್ತೇನೆ.
ಇನ್ನು ಮುಂದುವರಿತಾರೆ ಸರ್ ನಿಮ್ ಜೊತೆಗೆ ಅವರು.
ಮೀಸಲಾತಿ ವಿಚಾರಕ್ಕೆ ಅನುಗುಣವಾಗಿ ತೀರ್ಮಾನ ಆಗದೆ ಹಾಗೆ ಉಳಿದಿತ್ತು. ಅಂತಿಮವಾಗಿ ನ್ಯಾಯಾಲಯದ ಆದೇಶದ ಮೇರೆಗೆ ಚುನಾವಣೆ ಆಯೋಗ ಚುನಾವಣೆಯನ್ನು ಘೋಷಣೆ ಮಾಡೋದ್ರಿಂದ ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ ನಾಲ್ಕೈದು ಕಡೆ ಚುನಾವಣೆಗಳಾಗಿವೆ. ಆ ಎಲ್ಲ ಭಾಗದಲ್ಲೂ ಕೂಡ, ಉದಾಹರಣೆಗೆ ಎಚ್ ಸಿ ಮಹದೇವಪ್ಪನವರು ಸ್ಪರ್ಧೆ ಮಾಡಿರುವಂತಹ ತಗ್ಗಿನಪುರ, ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ಮಾಡುವಂತ ಅವಕಾಶ ದೊರಕಿದೆ.
ನಂಜನಗೂಡಲ್ಲಿ ದರ್ಶನ್ ಧ್ರುವನಾರಾಯಣ ಶಾಸಕರಾಗಿದ್ದಾರೆ. ಅಲ್ಲೂ ಕೂಡ ಅನೇಕ ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಇವತ್ತು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಗುಂಡ್ಲುಪೇಟೆಯಲ್ಲೂ ಕೂಡ ಗಣೇಶ್ ಪ್ರಸಾದ್ ಅವರು ಶಾಸನ ಸಂದರ್ಭದಲ್ಲಿ ಅಲ್ಲೂ ಕೂಡ ಅನೇಕ ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದೆ. ಇವತ್ತು ಕೊಳ್ಳೇಗಾಲದಲ್ಲಿ ಇತಿಹಾಸ ನಿರ್ಮಾಣ ಆಗಿದೆ. ಅಂದರೆ ಇವತ್ತು ಅವಿರೋಧವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಶ್ರೀಮತಿ ರೇಖಾ ರಮೇಶ್, ಉಪಾಧ್ಯಕ್ಷರಾದಂಥ ಎ ಪಿ ಶಂಕರ್ ಅವರು ಇವತ್ತು ಆಯ್ಕೆಯಾಗುವ ಮುಖಾಂತರ ಇವತ್ತು ಇತಿಹಾಸ ನಿರ್ಮಾಣ ಆಗಿದೆ. ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೀನಿ. ಕಾರಣ, ವಿರೋಧ ಪಕ್ಷದಲ್ಲಿ ಯಾರೊಬ್ಬರು ಕೂಡ ಸ್ಪರ್ಧೆಗೆ ಮುಂದಾಗಲಿಲ್ಲ. ನೀವು ಆ ವಿಚಾರವನ್ನು ಆ ಪಕ್ಷದ ನಾಯಕನ ಕೇಳಿದ್ರೆ ಬಹಳ ಒಳ್ಳೆಯದು. ಆದರೆ ನಾವು ನಾಮಪತ್ರ ಸಲ್ಲಿಸಿದ್ವಿ, ಕ್ರಮಬದ್ಧವಾಗಿತ್ತು, ಇಬ್ಬರೂ ಕೂಡ ಆಯ್ಕೆ ಆಗಲಿಕ್ಕೆ ಅವಕಾಶ ಆಯಿತು. ಮುಂದಿನ ದಿವಸಗಳಲ್ಲಿ ಅವರು ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಸಾಧನೆ ಮೇಲೆ, ನಮ್ಮೆಲ್ಲರ ಒಂದು ವಿಶ್ವಾಸದಲ್ಲಿ ಹೆಜ್ಜೆ ಆಗ್ತೀವಿ ಅಂತ ಏನಾದರೂ ಅವರುಗಳು ತೀರ್ಮಾನ ಕೈಗೊಂಡ್ರೆ ಅವಾಗ ಖಂಡಿತವಾಗಿ ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅವ್ರನ್ನ ಗೌರವಪೂರ್ವಕವಾಗಿ ನಾವೆಲ್ಲರೂ ಕೂಡ.